Parappana Agrahara ಜೈಲಿನ ರಾಜಾತಿಥ್ಯ ಪ್ರಕರಣ, ನಟ ಧನ್ವೀರ್ಗೆ ಜೈಲು ರಾಜಾತಿಥ್ಯ ವಿಡಿಯೋ ಸಿಕ್ಕಿದ್ ಹೇಗೆ? ಸಿಸಿಬಿ ವಿಚಾರಣೆ ವೇಳೆ ನಟ ಧನ್ವೀರ್ ಬಾಯ್ಬಿಟ್ಟಂತ ಸತ್ಯ ಏನು? ನಟ ಧನ್ವೀರ್ಗೆ ಜೈಲಿನ ಒಳಗಿನ ಈ ರಾಜಾತಿಥ್ಯ ವಿಡಿಯೋ ಹೇಗೆ ಸಿಕ್ತು? ಸಿಸಿಬಿ ವಿಚಾರಣೆ ನಡೆಸಿತು ನಟ ಧನ್ವೀರ್ ವಿಚಾರಣೆ. ಧನ್ವೀರ್ ಬಾಯ್ಬಿಟ್ಟಂತ ಸತ್ಯ ಏನು? ಒಂದಷ್ಟು ಮಾಹಿತಿ ಬಹಿರಂಗ ಆಗಿದೆ. ನಟ ಧನ್ವೀರ್ ತೀವ್ರ ವಿಚಾರಣೆ ನಡೆಸಿದಾಗ ರೇಣುಕಾಸ್ವಾಮಿ ಕೊಲೆ ಕೇಸ್ನ ಆರೋಪಿಯಿಂದಲೇ ವಿಡಿಯೋ ರೆಕಾರ್ಡ್, ಜೈಲಿನ ಒಳಗಡೆ ವಿಡಿಯೋ ರೆಕಾರ್ಡ್ ಮಾಡಿ ವಕೀಲರಿಗೆ ಆರೋಪಿ ನೀಡಿದ್ದ. ಆ ವಕೀಲರು ನಟ ಧನ್ವೀರ್ಗೆ ವಿಡಿಯೋ ಕಳಿಸಿದ್ರು. ನಾನು ದರ್ಶನ್ ಪತ್ನಿಗೆ ವಿಡಿಯೋ ಕಳಿಸಿದ್ದೀನಷ್ಟೇ, ನಾನು ರಾಜಾತಿಥ್ಯ ವಿಡಿಯೋವನ್ನ ಶೇರ್ ಮಾಡಿಲ್ಲ ಅಂತ ಧನ್ವೀರ್ ಹೇಳ್ತಾ ಇರೋದು. ಮೊಬೈಲ್ ಸೀಸ್ ಮಾಡೋದಕ್ಕೆ ಮುಂದಾಗಿದ್ದ ಸಿಸಿಬಿ ಪೊಲೀಸರು ನೀವು ಕೇಸ್ ಮಾಡಿಲ್ಲ, ನನ್ನ ಮೊಬೈಲ್ ಕೊಡಲ್ಲ ಅಂತ ನಟ ಧನ್ವೀರ್ ಹೇಳಿದ್ದು. ಆಗ ಪರಪ್ಪನ ಅಗ್ರಹಾರ ಪೊಲೀಸರಿಗೆ ಸಿಸಿಬಿ ಮಾಹಿತಿಯನ್ನ ನೀಡುತ್ತೆ. ನಟ ಧನ್ವೀರ್ಗೆ ಜೈಲಿನ ಒಳಗಡೆ ನಡೆದಂತಹ ಈ ರಾಜಾತಿಥ್ಯ ವಿಡಿಯೋ ಹೊರಗಡೆ ಇರುವಂತಹ ಧನ್ವೀರ್ಗೆ ಸಿಕ್ಕಿದ್ ಹೆಂಗೆ? ಸಿಸಿಬಿ ಧನ್ವೀರ್ ವಿಚಾರಣೆ ನಡೆಸಿತ್ತು, ಒಂದಷ್ಟು ವಿಷಯಗಳು ಹೊರಗಡೆ ಬಂದಿದೆ. ಧನ್ವೀರ್ ಕೈಗೆ ವಿಡಿಯೋ ಹೇಗೆ ಸಿಕ್ತು, ಅದನ್ನ ಧನ್ವೀರ್ ಯಾರ್ಯಾರಿಗೆ ಕಳಿಸಿದ, ಇದರ ಬಗ್ಗೆ ಮಾಹಿತಿ ಬಹಿರಂಗ ಆಗಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನ ಆರೋಪಿ ಪರಪ್ಪನ ಅಗ್ರಹಾರದಲ್ಲಿರುವಂತಹ ಆರೋಪಿಯಿಂದಲೇ ಈ ವಿಡಿಯೋ ರೆಕಾರ್ಡ್ ಆಗಿತ್ತು. ಅದನ್ನ ಆತ ರೆಕಾರ್ಡ್ ಮಾಡಿ ತನ್ನ ವಕೀಲರಿಗೆ ಕೊಟ್ಟಿದ್ದ. ಆ ವಕೀಲರು ನಟ ಧನ್ವೀರ್ಗೆ ವಿಡಿಯೋ ಕಳಿಸ್ತಾರೆ. ಆದ್ರೆ ಈಗ ಧನ್ವೀರ್ ಹೇಳ್ತಾ ಇರೋದು, ನಾನು ಆ ವಿಡಿಯೋವನ್ನ ಲೀಕ್ ಮಾಡಿಲ್ಲ, ದರ್ಶನ್ ಪತ್ನಿಗೆ ಮಾತ್ರ ವಿಡಿಯೋ ಕಳಿಸಿದ್ದೀನಷ್ಟೇ ಅಂತ ಆತ ಹೇಳಿಕೆ ಕೊಟ್ಟಿರೋದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್ ಸಂಪರ್ಕದಲ್ಲಿದ್ದಾರೆ. ಚೇತನ್, ನಟ ಧನ್ವೀರ್ ವಿಚಾರಣೆ ನಡೀತು ಪರಪ್ಪನ ಅಗ್ರಹಾರ ಜೈಲಿನ ಒಳಗಡೆಯ ರಾಜಾತಿಥ್ಯ ವಿಡಿಯೋಗೆ ಸಂಬಂಧಪಟ್ಟ ಹಾಗೆ. ಧನ್ವೀರ್ ಕೈಗೆ ಹೇಗೆ ಸಿಕ್ತು, ಅದನ್ನ ಯಾರ್ಯಾರಿಗೆ ಕಳಿಸಿದ್ರು, ಒಟ್ಟಾರೆ ಸಿಸಿಬಿ ವಿಚಾರಣೆಯಲ್ಲಿ ಈತ ಬಾಯ್ಬಿಟ್ಟಿದ್ದೇನು?
ಹಾ ಶ್ವೇತಾ, ಅಂದ್ರೆ ಸಾಕಷ್ಟು ಅಂಶಗಳನ್ನ ನಟ ಧನ್ವೀರ್ ಬಾಯ್ಬಿಟ್ಟಿರುವಂತದ್ದು. ಅಂದ್ರೆ ಈ ಒಂದು ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಏನಿದೆ, ಆ ಒಂದು ಕೊಲೆ ಪ್ರಕರಣದ ಆರೋಪಿಯಿಂದನೇ ಇದರಲ್ಲಿ ಒಂದು ಮೊಬೈಲ್ ಅಲ್ಲಿ ವಿಡಿಯೋ ರೆಕಾರ್ಡ್ ಗಳನ್ನ ಮಾಡಲಾಗಿದೆ. ಅಂದ್ರೆ ಸಾಕಷ್ಟು ವಿಡಿಯೋಗಳಿದೆ, ಅದರಲ್ಲಿ ಡ್ಯಾನ್ಸ್ ಮಾಡುವಂತಹ ವಿಡಿಯೋವನ್ನ ಅವರ ಒಂದು ಆರೋಪಿಗಳೇ, ಅಂದ್ರೆ ಇದೇ ಒಂದು ಕೊಲೆ ಕೇಸ್ನ ಆರೋಪಿ ರೆಕಾರ್ಡ್ ಮಾಡಿದ್ದು ಅನ್ನೋದ್ರ ಬಗ್ಗೆ ಇದೀಗ ಮಾಹಿತಿ ಗೊತ್ತಾಗ್ತಿರುವಂತದ್ದು. ಅಂದ್ರೆ ಸಿಸಿಬಿ ಮತ್ತೆ ಪರಪ್ಪನಗರ ಪೊಲೀಸರು ಪ್ರತ್ಯೇಕವಾಗಿ ಒಂದು ವಿಚಾರಣೆಯನ್ನ ನಡೆಸ್ತಿದ್ದಾರೆ. ಈ ವೇಳೆ ನಟ ಧನ್ವೀರ್ ಸಿಸಿಬಿಗೆ ಈ ಒಂದು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಆದ್ರೆ ನಾನು ಯಾವುದೇ ರೀತಿಯಲ್ಲಿ ಸಾರ್ವಜನಿಕವಾಗಿ ಆ ಒಂದು ವಿಡಿಯೋವನ್ನ ಶೇರ್ ಮಾಡಿಲ್ಲ, ಕೇವಲ ದರ್ಶನ್ ಪತ್ನಿಗೆ ನಾನು ವಿಡಿಯೋವನ್ನ ಕಳಿಸಿದ್ದೆ, ಮತ್ತೆ ಬೇರೆ ಯಾರಿಗೂ ಕೂಡ ಅದನ್ನ ನಾನು ಶೇರ್ ಮಾಡಿಲ್ಲ ಅನ್ನೋದ್ರ ಬಗ್ಗೆನೂ ಕೂಡ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಅಂದ್ರೆ ಈ ಒಂದು ಹೇಳಿಕೆ ಬಳಿಕ ಒಂದು ಮೊಬೈಲ್ ಅನ್ನ ಸೀಸ್ ಮಾಡೋದಕ್ಕೆ ಕೂಡ ಸಿಸಿಬಿ ಪೊಲೀಸರು ಮುಂದಾಗಿದ್ದಾರೆ. ಆದ್ರೆ ಕೇಸ್ ಅನ್ನ ಮಾಡಿಲ್ಲ, ನೀವ್ಯಾಕೆ ನನ್ನ ಮೊಬೈಲ್ ನ ಸೀಸ್ ಮಾಡ್ತೀರಾ ಅಂತ ಅಂದ್ಬಿಟ್ಟು ನಟ ಧನ್ವೀರ್ ಹೇಳಿರುವಂತದ್ದು. ಆಗ ಏನು ಪರಪ್ಪನ ಅಗ್ರಹಾರ ಪೊಲೀಸರು ಏನಿದ್ದಾರೆ ಅವ್ರಿಗೆ ಒಂದು ಮಾಹಿತಿಯನ್ನ ಕೊಟ್ಟು ಮೊಬೈಲ್ ಅನ್ನ ಪರಪ್ಪನ ಅಗ್ರಹಾರ ಪೊಲೀಸರು ಸೀಸ್ ಮಾಡಿ ಅದನ್ನ ರಿಟ್ರೀವ್ ಮಾಡೋದಕ್ಕೆ ಸಹ ಕಳಿಸಿದ್ರು. ಸದ್ಯಕ್ಕೆ ಇಡೀ ಒಂದು ಪ್ರಕರಣದಲ್ಲಿ ಎರಡೆರಡು ಆಂಗಲ್ ಅಲ್ಲಿ ಇನ್ವೆಸ್ಟಿಗೇಷನ್ ನಡೆಸಲಾಗ್ತಿತ್ತು. ಸಿಸಿಬಿ ಪ್ರಕರಣವನ್ನ ದಾಖಲಿಸ್ಕೊಳ್ಳದೆ ಒಂದು ತನಿಖೆಯನ್ನು ಕೂಡ ನಡೆಸ್ತಾ ಇತ್ತು. ಹೀಗಾಗಿ ಮೊಬೈಲ್ ಅನ್ನ ಕೊಟ್ಟಿಲ್ಲ. ಆತ ಸಿಸಿಬಿ ವಿಚಾರಣೆ ಮೇಲೆ ಸ್ಪಷ್ಟವಾಗಿ ಹೇಳಿದ್ದಾನೆ, ನಾನು ಬೇರೆ ಯಾರಿಗೂ ಕಳಿಸಿಲ್ಲ, ಕೇವಲ ವಿಜಯಲಕ್ಷ್ಮಿ ಅವ್ರಿಗೆ ಮಾತ್ರ ಒಂದು ವಿಡಿಯೋವನ್ನ ಶೇರ್ ಮಾಡಿದ್ದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಸಿಸಿಬಿ ಅಧಿಕಾರಿಗಳಿಗೆ ನಟ ಧನ್ವೀರ್ ಕೊಟ್ಟಿರುವಂತದ್ದು. ಸದ್ಯಕ್ಕೆ ಅವರ ಹೇಳಿಕೆಯನ್ನು ದಾಖಲು ಮಾಡಿಕೊಂಡು ಆ ಒಂದು ಹೇಳಿಕೆಯನ್ನು ಪರಪ್ಪನ ಅಗ್ರಹಾರ ಪೊಲೀಸರಿಗೂ ಕೂಡ ಸಿಸಿಬಿ ಅಧಿಕಾರಿಗಳು ಕೊಟ್ಟಿರುವಂತದ್ದು. Shweta.
Yes, thank you Chetan.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.